ನೀನೇನು ಯಾರು ನೀವು? ಗೌರ್ಮೆಂಟ್ ಗೌರ್ಮೆಂಟ್ ಸರ್ವೆಂಟಾ?
ಸರ್ ಇಲ್ಲ ಸರ್, ಸಾಹೇಬ್ರ ಕೈ.
ಗೌರ್ಮೆಂಟ್ ಸರ್ವೆಂಟಾ ನೀನು? ಹಾಂ, ಯಾ ಎಷ್ಟು ದಿನ ಇದು ಮಾಡ್ತಿದ್ಯಾ?
ನಿಮ್ದು I D card ಅಥವಾ ಆಧಾರ್ ಕಾರ್ಡ್
ಪೊಲೀಸ್.
ನೀನು ಯಾಕೆ ಕೈ ಮಾಡತ್ತಿ ಪ್ರೈವೇಟ್ ಇದ್ದವು?
ಸರ್.
ಏನು ನಿನ್ನ ಹೆಸರು?
ಸಂತೋಷ್.
ಸಂತೋಷ. ನಿಮ್ಗೆ ಕೈ ಮಾಡಕ್ಕೆ ಯಾರು ಯಾರು ಹೇಳಿದ್ರು? ನೀವು ಸರ್ಕಾರಿ ನೌಕರ ಸಂತೋಷ್?
ಸರ್.
ಎಲ್ಲ ಗಾಡಿ ನೀವೇ ಕೈ ಮಾಡ್ತಿದ್ರಿ?
ಇಲ್ಲ ಸರ್, ಸಾಹೇಬ್ರ ಹೇಳ್ತಾರೆ ಸರ್.
ಹಾಂ, ಯಾರು ಸಾಹೇಬ್ರು? ಯಾರು ಸಾಹೇಬ್ರು? ಯಾರು ಹೇಳಿದವರು? ಬರ್ರಿ, ಯಾರು ಸಾಹೇಬ್ರು ನೋಡೋ ಕೇಳ ಬರ್ರಿ. ಬರ್ರಿ, ನಿಮ್ಮ ಸಾಹೇಬ್ರು ಕೇಳ್ತೀನಿ ಬರ್ರಿ ಬರ್ರಿ ಬರ್ರಿ. ಯಾವ ಸಾಹೇಬ್ರು?
ನಾವು ಹೊಟ್ಟೆ ಪಾಲ್.
ಬನ್ರಿ ಬರ್ರಿ ಇವ್ರೇ ಬರ್ರಿ. ಸರಿ, ಒಂದು ಸ್ವಲ್ಪ ಸರಿ ಬರ್ರಿ. ಹಾಂ, ಮಾಡ್ಕೋತೀವಿ ಇವ್ರೆ, ಮಾಡ್ಕೊಳಕ್ಕೆ ಬಂದಿದ್ದೌದಾ? ನೀವೇನು ಹೌದಾ? ಕೆ ಇಪ್ಪತ್ತೆಂಟು G A zero triple nine ಅಂತ ಗಾಡಿ ನಂಬರ್ ಇದೆ ಆರ್ ಟಿ ಅವರು. ಸರ್, ಪ್ರೈವೇಟ್ ಸಂತೋಷ್ ಅವ್ರು ನೇಮಕ ಮಾಡ್ಕೊಂಡಿರಲ್ಲ ಯಾವ?
ಅವ್ರನ್ನೇ ನೇಮಕ ಮಾಡ್ಕೊಂಡಿಲ್ಲ, ನಾನೇ ಇರೋದು ಇಲ್ಲಿ, ಗೌರ್ಮೆಂಟ್ ಐತೆ.
ಹಾಂ, ಅವ್ರಿಗೆ ಏನಪ್ಪ ಅಂದ್ರೆ ಈಗ ಸಂತೋಷ್ ಅವರು ನಾ ಸರ್ ಹೇಳಿದ್ರು, ಅವ್ರು ಹೇಳಿದಕ್ಕೆ ನಾನು ಗಾಡಿ ಗಾಡಿ ಅವ್ರು ಕೈ ಮಾಡ್ತಿದ್ರು, ಕೈ ಮಾಡಿ ತರುತ್ತಿದ್ದಾರೆ.
ಅದೇ ಅದೇ ಅವ್ರಿಗೇನೋ ಗೊತ್ತಿಲ್ಲ ನನಗೆ. ಇರೋದೇ ಇಬ್ರು ಹೋಮ್ ಗಾರ್ಡ್ ಇದಾವೆ, ಹೋಮ್ ಗಾರ್ಡ್ ಇದಾರೆ.
ಇಲ್ಲ, ಅವರೇ ಹೇಳ್ತಿದಾರಲ್ಲ.
ಹಾ, ಮೂರ್ ಮಂದಿ ಇದೀವಿ.
ಹಾಂ, ಹೋಮ್ ಗಾಡಿ ಇದ್ರೆ ಮತ್ತೆ ಅವ್ರೇ ಕೈ ಮಾಡ್ತಿರ್ರೆ? ನಿಮ್ಮ ಎದುರು ಕೈ ಮಾಡ್ತಿರಲ್ಲ?
ಇದಾರಲ್ಲ, ಹೋಮ್ ಗಾರ್ಡ್ ಇದಾರಲ್ಲ, ಮಾಡ್ತಾರಲ್ಲ.
ಹಾಂ, ಆತ ಯಾರು ನಿಮ್ಮ ಪರಿಚಯ ಇಲ್ಲ ನಿಮ್ಮ ಎದುರಿಗೆ.
ಹೋಮ್ ಗಾರ್ಡ್ ಇದಾರಲ್ಲ, ಮೂರು ಜನ ಇದೀವಲ್ಲ ಇಲ್ಲೇ.
ಅದು ಸಂತೋಷನ ಯಾಕೆ ಕರ್ಕೊಂಡ್ ಬಂದಿದ್ರಿ ಇವ್ರೆ?
ಅವ್ರನ್ನ ಕರ್ಕೊ ಬಂದಿಲ್ಲ, ಅದು ಯಾರು ಕರ್ಕೊಂಡು ಹೋಗ್ರಿ ನೀವೇ.
ನಮ್ಮ ಬಿಲ್ ಅದು ಎಂ ಬಿಲ್ ಸರ್.
ಮತ್ತೆ ಆತ ಅವನೇನು
ಇವ್ರದ್ದು
ಏನಪ್ಪ ಗಾಡಿ ಏನಪ್ಪ?
ಹೇಳ್ತಾನೆ ಅಲ್ಲಿ? ಹ್ಮ್
ಅದೇ ಅದೇ ಅವ್ರ ಬಿಲ್ ಅದು.
ಅದೇ ಅದೇ
ಯಾರು ಜಿ ಬಿ ನವೀನ್ ಅಂತಂದು ಹೇಳಿ ಏನು ಏನಿದೆ?
ಇದು ಎಂ ಬಿಲ್ ಅಣ್ಣ.
ಸರಿ, ನಿನಗೆ ಯಾರು ನವೀನ್ ನವೀನ್ ಅವ್ರು ಏನಪ್ಪ ಅಂದ್ರೆ ಎಷ್ಟು ಎಷ್ಟು ಸಂಬಳ ಎಷ್ಟು ಕೊಡ್ತಾರ ಅವ್ರು ನಿಮ್ಗೆ?
ಅಂತ ಹೇಳ್ತಾರೆ. ಅದ್ರ ಮೇಲೆ ನೀವು ಇಲ್ಲಿ ಯಾಕೆ ಬಂದಿದ್ರಿ?
ಸರ.
ನವೀನ್ ಅವ್ರೆ, ಅವ್ರು ಸರ್ ನಿಮ್ಗೆ ಎಷ್ಟು ಒಂದಿನಕ್ಕೆ ಎಷ್ಟು ಕೊಡ್ತಾರೆ ಸಂತೋಷ್? ನೀನು ಹೊಟ್ಟೆ ಪಡೆ ದುಡವ, ನಿನ್ಗೇನಲ್ಲ ಸಂಸಾರ ನಡಿಬೇಕಾದ್ರೆ ಕಷ್ಟ, ಬಡವ್ರ ಪರಿಸ್ಥಿತಿ ನಾನು ಅರ್ಥ ಮಾಡ್ಕೋತೀನಿ.
ಅದೇ ಗೊತ್ತು ಸರ್, ನಾವು ನಾವೇನ್ ಸ ನೋಡಿ ಸರ್, ಯಾರು ರೂಪಾಯಿ ಕೊಡ್ತಾರೆ ಸರ್.
ಕನಿಷ್ಠ ಪಕ್ಷ ಎಷ್ಟಾರು ಕೊಡ್ತಾರೋ ಹುಡುಗ? ಎರಡೇ ನೂರು ದಿನ,
ಏನ್ ಮಾಡೋದು ಸರ್, ನಾವು ಸಾಹೇಬ್ರಿಗೆ ನಾವು ಯಾವ ಒಬ್ರ ಕೈ ನಾವು ಬಡ್ರ ಅದೇವ್ ಸರ್. ಏನ್ ಮಾಡೋದು ಇಲ್ರಿ ರಾಘು ರಾಘವನ್ ಸರ್.
ಎರಡು ನೂರಿಗೆ ಹೆಂಗ್ ದುಡಿತಾರ ಹುಡುಗ? ಅಲ್ಲ ಇಲ್ಲ ಅಲ್ಲ, ಎರಡ್ನೂರು ರೂಪಾಯಿಗೆ ಹೆಂಗ್ ಕೆಲಸ ಮಾಡ್ತೇವೆ ಹುಡುಗ? ಮತ್ತ ಅವರೆಲ್ಲ ಅದ ಹತ್ತು ಇಪ್ಪತ್ತು ಸಾವಿರ ಚೆನ್ನಾಗೇನಪ್ಪ ಅಂದ್ರೆ ಆಹಾ ಸಂ ಸಂಬಳ ಅವ್ರು ಅರ ಅರವತ್ತೆಪ್ಪತ್ತು ಸಾವಿರ ಸಂಬಳ ಇರೋ ಸರ್ಕಾರ ನೌಕರಿಗೆ ಜೀವನ ಜೀವನ ಮಾಡಕ್ಕಾಗಲ್ಲ ಅವ್ರಿಗೆ.
ಹಂಗಂಗ್ರಿ ಸಾಹೇಬ್ರ, ಅರವತ್ತು ಎಪ್ಪತ್ತು ಸಾವಿರ ರೀ ಸರ್.
ನಿಮಗಲ್ಲ, ಅಧಿಕಾರಿಗಳಿಗೆ.
ನಾನ್ ಹೇಳ್ತಾ ಇರೋದು ನಿನಗೆ ಎರಡ್ನೂರು ರೂಪಾಯಿ ಕೊಡ್ತಾರ ಅವರು ಸಾಹೇಬ್ರು, ಆದ್ರೆ ಅವ್ರಿಗೆ ಅರವತ್ತೆಪ್ಪತ್ತು ಸಾವಿರ ಸಂಬಳ ಇದ್ರು ಸಾಲಲ್ಲ ಅವ್ರಿಗೆ, ಜೀವನ ಮಾಡಕ್ ಕಷ್ಟ ಇದೆ.
ಯಾರಪ್ಪ ಕಾಸು ಕೇಳ್ತಾ ಇದೆಯಪ್ಪ?
ಏನೈತಿ
ಕೊಡ್ತೀನಿ ಅಂತ ಹೇಳಿದ್ ನಾನು ನಿನಗೆ.
ಏನೈತಿ ಅವ್ರೆ?
ನಾನು ಹೇಳಿದ್ ನಾ ಕೊಡ್ತೀನಿ, ಕೊಡ್ತಾ ಇದ್ದೀನಿ ಅವನಿಗೆ ಅಂತ ಕಾಸು.
ಹೇಳಿ ಸರ್,
ಯಾರು ಹೇಳಿದ್ರು?
ನೀ ಏನೋ ಹೇಳ್ತಾ ಇದ್ದೀಗ.
ನಾನ್ ಹೇಳ್ತಾ ಇಲ್ಲ, ಅವ್ರು ಹೇಳ್ದ ಹೇಳ್ತೇನೆ. ಇವ್ರೆ ಹಿಡ್ಕೋರಿ ಹಿಡ್ಕೋರಿ ಇವ್ರೆ ಹಿಡ್ಕೋರಿ, ಫೋನ್ ಹಿಡ್ಕೊಳ್ರಿ. ಅದಾ
ನಾನು ಹೇಳಿದ್ ನನಗೆ ಕೊಡ್ತಾ ಇದ್ದೀನಿ ಅಂತ.
ನೀವ್ ಹೇಳಿದ್ರೆ ತಿಳಿದಿವ ನಾವು?
ಹಾ, ಮತ್ತೆ ಹೇಳ್ತಾ ಇದೀಗ ಅಲ್ಲಿ ಅದೇನೋ ರೆಕಾರ್ಡ್ ಮಾಡ್ತಾ ಇದೀಯಾ?
ನೀವ್ ಹೇಳಿದ್ರೆ ತಿಳಿದಿವ ನಾವು? ಏನ್ ರೆಕಾರ್ಡ್ ಮಾಡ್ಬರ್ತೇನೆ ರೂಲ್ಸ್
ಎಡೇಳಿ ಸರ, ಎಡೇಳಿ ಸರ,
ಹಾ, ಮಾಡ್ಕೊಳಪ್ಪ,
ಇದೆಯಾ?
ಎಡೇಳಿ ಸರ,
ಅಲ್ಲ
ಏನ್ ಬೇಕಾದ್ರೂ ಮಾಡು
ಎಡೇಳಿ ಸರ.
ಏನ್ರಿ ನವೀನ್ ಅವ್ರೆ, ರೆಕಾರ್ಡಿಂಗ್ ಮಾಡ್ಬರ್ತೇನೆ ರೂಲ್ಸ್ ಇದೆಯಾ?
ಮಾಡು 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 ಮಾಡಪ್ಪ, ಮಾಡು.
ಮಾಡ್ಬಾರ್ದು ಏನೋ ರೂಲ್ಸ್ ಇದೆಯಾ?
ನಾನ್ ಮಾಡ್ಬೇಡ ಅಂತ ಹೇಳಿಲ್ವಲ್ಲ, ಮಾಡ್ಬೇಡ ಅಂತ
ಹಾ, ಮತ್ತೆ ನೀವು ಈಗ ಹೊರಗೆ ಹೊರಗೆ ಜನ ಇಟ್ಕೊಂಡಿದ್ರಲ್ಲ,
ಇಲ್ಲ ಅಂತ ಹೇಳ್ತಾರೆ ಅವ್ರಿಗೆ.
ಹೇಳಿಲ್ವಲ್ಲ, ಮಾಡು.
ಅವ ಹೇಳ್ತಾರೆ
ಮತ್ತೆ ನೀವೇನಪ್ಪ ಅಂದ್ರೆ ಹೊರ
ಕರ್ತವ್ಯಕ್ಕೆ ಅಡ್ಡಪಡಿಸ್ತಾ ಇರೋದು ಒಂದು ಮಾಡು, ಮಾತಾಡು ಮಾತಾಡು ಮಾಡು.
ಕರ್ತವ್ಯ ಕಟ್ಟಿ ಅಂದ್ರೆ ಹೇಗೆ? ನಿಮ್ ಡಾಕ್ಯುಮೆಂಟ್ಸ್ ಮುಟ್ಟಿದ್ನಾ ಏನು ಏನ್ ಮುಟ್ಟಿದ್ನಾ? ತ್ರೀ ಫಿಫ್ಟಿ ತ್ರೀ ಅಂದ್ರೆ ಏನಾದ್ರು ಏನಾದ್ರು ಅರ್ಥ ಗೊತ್ತಿದೆಯಾ ನಿಮ್ಗೆ?
ಆಯ್ತಾಯ್ತು, ಮಾಡಪ್ಪ, ಮಾತಾಡು.
ಮಾಡು ಮಾಡು ಮಾಡು.
ಕರ್ತವ್ಯ ಕಟ್ಟಿ ಅಂದ್ರೆ ಏನಾದ್ರು ಗೊತ್ತಿದೇನ್ರಿ ನವೀನ್ ಅವ್ರೆ?
ಆಯ್ತು, ಮಾತಾಡಪ್ಪ, ಮಾತಾಡು.
ಅಂದ್ರೆ ನೀವು ಕಳ್ಳರನ್ನ ಇಟ್ಕೊಂಡು ದಂಧ ಮಾಡಿ ರೊಕ್ಕ ಇತ್ತು ಸಟಕ್ಕೆ ನಾವು ಸುಮ್ಮನೆ ಇರ್ಬೇಕು, ಅದು
ಆಯ್ತು, ಮಾತಾಡು ಬ್ರದರ್,
ಹಾಂ,
ಕರ್ತವ್ಯ ಕಟ್ಟಿನ?
ಏನೇನ್ ಬೇಕೆಲ್ಲ ಮಾತಾಡು.
ಅದು ಕರ್ತವ್ಯ ಕಡ್ಡಿನಾ? ಹಾಂ,
ಇದು ನೀವು ನೀವು ದುಡ್ಡು ಗಳಸಕ್ಕೆ ಈ ತರ ಮಾಡಿದ್ರೆ ಇದು ಏನಾದ್ರು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಉಕ್ಕಿ ಬರ್ತದೆ ಕರ್ತವ್ಯ ಕಟ್ಟಿನ.
ಆಯ್ತು, ಎಲ್ಲ ಮಾತಾಡಿ, ಎಲ್ಲ ಮಾತಾಡಿ ಬ್ರದರ್, ನೀವು ಮಾತಾಡಿ, ಏನೇನ್ ಬೇಕೆಲ್ಲ ಮಾತಾಡಿ.
ಕರ್ತವ್ಯ ಕಟ್ಟಿ ಅಂದ್ರೆ ಯಾವ್ದು ಕರ್ತವ್ಯ ಕಟ್ಟಿ ನಿಮ್ಗೆ?
ಮಾತಾಡಪ್ಪ, ಎಲ್ಲ ಮಾತಾಡಪ್ಪ, ಇನ್ನೇನೇನ್ ಬೇಕು ಹೇಳೋದ್ನ
ಇವ್ರೇ ನನಗೂ ನನಗೂ ಗೊತ್ತಿದೆ, ನಾನು ಏನಪ್ಪಾ ಅಂದ್ರೆ ಏನೋ ಅಡ್ವೊಕೇಟ್ ನನಗೆ ಗೊತ್ತಿದೆ ಯಾವ್ದು.
ಎಲ್ಲ ನಾನು ಆಡು, ನಾನು ಎಲ್ಲ ಆಗಿ ಬಂದಿರೋದೇ, ಮಾತಾಡಪ್ಪ, ಏನಿಲ್ಲ.
ಹಾ, ಅದಕ್ಕೆ ಅದಕ್ಕೆ ಬೇರೆದಾರ ನೇಮಕ ಮಾಡ್ಕೊಂಡು ದುಡ್ಡು ಎತ್ತಿದ್ರಾ?
ಮಾಡ್ಕೊ ಮಾಡ್ಕೊ, ಎಲ್ಲಾರು ಹೋಮ್ ಗಾರ್ಡ್ ಇದಾರೆ, ಎಲ್ಲ ಯೂನಿಫಾರ್ಮ್ ಅಲ್ಲಿ ಇದಾರೆ.
ದುಡ್ಡು ಇವ್ರು ಯಾರು? ಸಂತ ಸಂತೋಷ ಯಾರು ಯಾಕಾರೆ?
ಅವ್ರು ಯಾಕೆ ಕರ್ಕೊಂಡು ಹೋಗಿದ್ರು ಗೊತ್ತಿಲ್ಲ.
ನಿಮ್ಮ ಹೆಸರು ಹೆಂಗ್ ಹೇಳಿದ್ರ ಅವ್ರು ಸುಮ್ಮನೆ ಹೇಳ್ತಾರಾ?
ಕೇಳ್ಕೊ, ಅಲ್ಲಿ ಯಾರು ಹೇಳಿದವ್ರು ನನ್ನ ಹೆಸರೇ ಕೇಳ.
ನಿಮ್ಮ ಹೆಸರು ಹೇಳ್ತಿದ್ರು ಅವ್ರು.
ನನ್ನ ಹೆಸರೇನು ಹೇಳಿಲ್ಲ.
ಎರಡ್ನೂರು ರೂಪಾಯಿ ಕೊಡ್ತೀನಂತೆ.
ಇಲ್ಲಿ ರೆಕಾರ್ಡ್ ಐತ್ರಿ ಸರ, ರೆಕಾರ್ಡಿಂಗ್ ಐತ್ರಿ ಮಾತಾಡಿದ್ದು.
ಯಾರು ಕೇಳ್ಕೊಳಪ್ಪ,
ಎರಡು ಎರಡು
ಓಕೆ, ಇದನ್ನ ಮಾಡ್ಲಿ.
ಕೇಳ್ಕೊಳಪ್ಪ ಅಲ್ಲೇನೆ.
ಅದ ಕೇಳ್ತಾ ಇರೋದು ರೀ,
ಕೇಳ್ಕೊಂಡ್ ಇದ್ದಿದ್ದೈತು.
ಕೇಳ್ಕೊ, ಆಯ್ತು.
ಕೇಳ್ತಾ ಇರೋದು ನಿಮ್ಗೆ.
ನಿಮ್ದು ಕಾರ್ಡ್ ತಗೋ.
ಆಯ್ತು ಆಯ್ತು, ಕೇಳ್ಕೊ.
ಬಾಡಿಗೆ ಏನಪ್ಪಾ ಅಂದ್ರ ಜನರನ್ನ ಇಟ್ಕೊಂಡು ಏನಪ್ಪಾ ಅಂದ್ರ ನೀವು ಈ ತರ ದಂಧ
ನಾವು ನಾಳೆ ಕೋರ್ಟ್ ಒಳಗೆ ನಿಮ್ದು
ನಾವ್ಯಾಕೆ ನಾವೇನ್ ಮಾಡೇವ್ರಿ ಸರ್?
ಮಾಡ್ತಿದ್ರಲ್ಲ, ಇದು ಒಳ್ಳೇದಲ್ಲ. ನೀವೇನ್ ಹೇಳ್ರಿ,
ಗಪ್ಪ ಸರ್.
ನೀವು ನಾನು ಕೆಲಸ
ಒಳ್ಳೆ ಬೆಳವಣಿಗೆ ಅಲ್ಲ ಇದು.
ಹಾಂ ಸರ್,
ಮಾಡ್ತೀನಿ ಅಂತ ಹೇಳಿದ್ರಿಲ್ಲ,
ಏನ್ ನೀವು ಮಾತಾಡ್ಲೇಬೇಕು ನೀವು.
ಅದ ಇದು
ನಾವೇನ್ ಮಾಡೇವ್
ಎರಡ್ ನೂರು ರೂಪಾಯಿ ಕೊಡ್ತಾರ
ತಮಗೆ ಶೋಭೆ ತರೋದಲ್ಲ.
ಸರ್?
ಅಂತ ಹೇಳಿದ್ರಿಲ್ಲ ನಿಮಗೆ?
ಏನ್ ಸರ್?
ಆಯ್ತು, ಮಾತಾಡಿ ಬ್ರದರ್.
ಕೊಡ್ತಾ ಎರಡ್ ನೂರು ರೂಪಾಯಿ ಕೊಡ್ತಾರ ಅಂತ ಹೇಳಿದ್ರಿಲ್ಲ?
ಯಾಕಂದ್ರೆ ಇದು ವೃತ್ತಿ ಬದುಕಿನಲ್ಲಿ ನಾನು ಸರ್ಕಾರಿ ನೌಕರಿ ಬಿಟ್ಟು ಬಂದ ಮೂರು ಮೂರ್ ಮೂರು
ಹೇಳಾರ ಹೇಳಾರ ಎಲ್ಲ ರೆಕಾರ್ಡಿಂಗ್ ಐತೆ.
ಏನ್ ರೀ ಸರ್?
ಆಯ್ತು, ಮಾತಾಡಿ ಬ್ರದರ್.
ಅದಕ್ಕೆ
ಈಗ ಅಡ್ವೊಕೇಟ್ ಆಗಿ ಕೆಲಸ
ನಾವ್ಯಾಕ ನಾವ್ ನಾವೇನ್
ನೀ ಯಾರಪ್ಪ ಗಾಡಿ ತರಬವ ನೀನು?
ಮಾಡ್ತೇನೆ, ಆದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು.
ಆಯ್ತು ಬ್ರದರ್, ನೀವು ಹೇಳಿದ್ರಿ ಅಲ್ಲ,
ನೀನ್ ಯಾರು ಗಾಡಿ ತರಬವ?
ಗುತ್ತಿಗೆ ಇದ್ದಂತವ್ರು ತಗೊಂಡ್ ಮಾಡಿ ಮಾಡಿದ್ರೆ ಇದು
ನೀವು ಹೇಳಿದ್ರಿ ಅಲ್ಲ,
ನೀನ್ ಗಾಡಿ ತರಬವ ಯಾರು?
ಇದು ಒಳ್ಳೆ ಅಲ್ಲ, ಮೌಲ್ಯಯುತ ಜೀವನ ಅಲ್ಲ ಇದು.
ಆಯ್ತು
ನವೀನ್ ಅವ್ರೆ ನೀವು ಹಾ
ಆಯ್ತು
ನಿಮ್ದು I D card, ನೀವು ಯಾರು ಅನ್ನೋದು
ಅದಕ್ಕೇನ್ ಹೇಳ್ತಾ ಇರೋದು ಆ ಪುಣ್ಯಾತ್ಮರು ಏನಪ್ಪಾ ಅಂದ್ರ ಇವ್ರು ಹೇಳ್ತಾರೆ, ಹೋ ಕರ್ತವ್ಯ ಕಡ್ಡಿ, ಏನು ಕರ್ತವ್ಯ ಕಡ್ಡಿ?
ಆಯ್ತು.
ಹೌದಾ? ಅದಕ್ಕೆ ಹೇಳ್ದಿ ಅದ ಕರ್ತವ್ಯ ಕಡ್ಡಿ ಯಾವ್ದು ಇದನ್ನ ಸರಿಯಾಗಿ ಇವರು ಸರ್ಕಾರಿ ನೌಕರಿಗೆ ಅದನ್ನ ಏನತ್ತು ಕಾಯ್ದೆ ಗೊತ್ತಿಲ್ಲ ಅವ್ರಿಗೆ.
ಮಾಡ್ಲಲ್ಲ, ಕರ್ತವ್ಯ ಕಡ್ಡಿ ಕೇಸ್ ಮಾಡ್ಲಿ.
ಡ್ರೀಪ್ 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 ಎಲ್ಲಿ ಅನ್ವಯ ಆಗ್ತೈತಿ, ಏನ್ ಸುಡ್ಗಾಡ ಅದನ್ನು ಸರಿ ಗೊತ್ತಿಲ್ಲ ಇವಕ್ಕೆ. ಅದ ಇದ್ರ ಪರಿಣಾಮ ಏನ ನ್ಯಾಯಾಲಯ ಚೀತು ತಂದು ಕ್ಯಾಕರ್ ಸುಗುತೈತಿ. ಯಾವ್ದು ಕೇಸ್ ಹಾಕೊಳ್ಬೇಕು, ಏನ್ ಹಾಕೋ ಏನಾದ್ರೂ ಇವ್ರು ಪ್ರಶ್ನೆ ಮಾಡಿದ್ರೆ ಇವ್ರು ಕಳ್ತನ ಮಾಡಿದ್ರೆ ನೋಡಿ ಸಿಂಗಲ್ ರೋಡ್ ಇದೆ ತೋರಿಸಿಲ್ಲ ಹೇಳ್ತೇನೆ. ಹೌದಾ? ಒಂದೇ ಸಿಂಗಲ್ ರೋಡ್ ಆಗೈತಿ ಇಲ್ಲಿ ನೋಡ್ರಿ, ಅದ ಗಾಡಿ ಹಾಕಿ ಬರ್ತೈತೆ ತೋರಿಸಿ ಸರಿ. ಸಿಂಗಲ್ ರೋಡ್ ನಲ್ಲಿ ಏನಪ್ಪಾ ಅಂದ್ರ ಈ ತರ ಏನಪ್ಪಾ ಅಂದ್ರೆ ಗಾಡಿಯನ್ನ ಏನಪ್ಪಾ ಅಂದ್ರೆ ನಿಲ್ಸ್ಕೊಂಡು ಏನಪ್ಪಾ ನಿಲ್ಸ್ತಾರೆ, ನಿಂದ್ರಾಕ್ ಸರಿ ಜಾಗಿಲ್ಲ. ಅದು ಏನಪ್ಪಾ ಅಂದ್ರ ಯಾರು ಆ, ಏನು ಹೊರ ಗುತ್ತಿಗೆ ಯಾವನೋ ಗುತ್ತಿಗೆ ಅಲ್ಲ ಇವ್ರಿಗೆ, ಇವ್ರು ತಗೊಳತ್ತಂತ ಏನಪ್ಪಾ ಅಂದ್ರ ಲಂಚದ ಹಣವನ್ನ ಇವ್ರು ತಗೊಳ್ತಕ್ಕಂತ ಲಂಚದ ಹಣವನ್ನ ತಗೊಳಕ್ಕೆ ಒಬ್ಬನನ್ನ ನೇಮಕ ಮಾಡಿದ್ದಾರೆ ಸಂತೋಷ್ ಅವನ್ನ.
ಮರ್ಡರ್ ಮಾಡಿದ
ಇದು ಏನಪ್ಪಾ ಅಂದ್ರ ಇದನ್ನ ಏನಾದ್ರು ಪ್ರಶ್ನೆ ಮಾಡಿದ್ರೆ ತ್ರೀ ಫಿಫ್ಟಿ ತ್ರೀ ಓ ಕರ್ತವ್ಯ ಕಡ್ಡಿ ಏನ್ ಅಡ್ಡಿ ಇದು, ನಾನು ನೋಡ್ಲಾರ್ದ ಏನು ಎಂದು ಏನಪ್ಪಾ ನಮ್ಮ ಮ್ಯಾಗ ಕೇಸ್ ಆಗಿಲ್ಲ.
ನನಗೂ ಎಲ್ಲಿಗೆ ಕರ್ದಿದ್ದೈತಿ, ನೀ ಕರ್ದಿಲ್ಲ. ನೀ ಯಾರು?
ಹಾ ಇನ್ನೂರು ಮುನ್ನೂರು ಕೇಸ್ಗಳು ಹಾಕೊಂಡು ನಾವು ಮಾಡಿದೀವಿ ಹೌದಾ? ಅದು ಗೊತ್ತಿಲ್ಲ ಪುಣ್ಯಾತ್ಮನ್ಗೆ. ಏನು ನಮಗೇನಿಲ್ಲ ಏನು
ಹೆದರಿಕೆ ಬೆದರಿಕೆಲ್ಲ ನೀವು ಬೆದರಿಸ್ಲಿಕ್ಕತ್ತೀರಿ, ನೀವು ಬೆದರಿಸ್ಲಿಕ್ಕತ್ತೀರಿ,
ಸರ್? ಸರ್ ಅನ್ಸುತ್ತೆ ನೋಡಿ ಸರ್. ಸರ್, ನಾವೇನು I D card
ಆಯ್ತಪ್ಪ, ನಿಮ್ ಕಡೆ ಏನಿಲ್ಲ,
ನಾವು
ಸರ್, ನಾವು ತಪ್ಪು ಮಾಡಿ
ನಿಮ್ ಕಡೆ
ಏನ್ ಯಾವಾಗ
ನೋಡಿ ಸರ್.
ಇಲ್ಲ ಹುಡುಗ, ನಿಮ್ ಕಡೆ ಏನದ ಸಂತೋಷ?
ಎಡಾಳಿ ಸರ್. ಸರ್
ಬೆದರ್ಸ್ಲಿಕ್ಕತ್ತಿರಲ್ಲ.
ನಿಮ್ ಕಡೆ ಏನ್ ದಬ್ಬ, ನೀನೇ ದುಡ್ಕೊಂತೀನವ, ನಿನ್ ಬಗ್ಗೆ ಏನಿಲ್ಲ ಹೌದಾ?
ಹಾ
ಸರ್ ನೋಡಿ ಸರ್, I D card ನಾವು ಏನು
ಏ, ಹೌದು, I D card. ನೀ ಯಾರು ಅನ್ನೋದು ನಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ನೀನ್
ನೀ ಗಾಡಿ ನಿಂದ್ರಸವ ಯಾರು?
ಹಾ ಗಾಡಿ ತರ್ಬೇಕು, ನಿನ್ಗೆ ಯಾರು ಅಥಾರಿಟಿ ಕೊಟ್ಟಿದ್ರು?
ನೀ ಯಾರು ಅಧಿಕಾರ ಕೊಟ್ಟಾರ ನಿನಗೆ?
ಆಯ್ತು ತಗೋರಿ ಸರ್, ನಾ ಯಾಕೆ ಬರ್ಬೇಕು
ಅಲ್ಲ ಬರೋದಲ್ಲ ಸಂತೋಷ,
ಇಲ್ಲ ಇಲ್ಲ, ನಮಗ್ ಗೊತ್ತಾಗ್ಬೇಕು. ನಾನು ನಿನ್ ಹೆಸರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನೀನ್ ಇದನ್ನ ಮಾಡ್ತಿ.
ಸರ್? ಏನು ಸರ್
ಸಂತೋಷ ರೇ.
ಈಗ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಹೆಸರ ಮೇಲೆ.
ಈಗ ನಾನೇ ಕರ್ಸ್ತೀನಿ ಒಂದೊಂದು ಟೂಗೆ.
ನೀ
ಹಾ ಕೊಡ್ತೇವ್ರಿ ರೀ, ಕೊಡ್ತೇವ್ರಿ ಹೌದಾ? ಹಾ ಅದನ್ನೇ ಇರುದು ಹೌದಾ? ಅದ್ ನಿಮ್ ಫೋನ್ ತರಿ, ಒಂದೊಂದು ಟು ಕರ್ಸ್ರಿ, ಒಂದೊಂದು ಟು ಕರ್ಸ್ರಿ, ನಾವು ಅವ್ರ ಮ್ಯಾಗ ಕೇಸ್ ಮಾಡೋಣ
ಏನೇನಿದೆ ಎಲ್ಲ ಕೊಡ್ರಿ.
ಹಾ, ಒನ್ ಒನ್ ಟೂ
ಹೌದಾ? ನೀನೇನಪ್ಪ ಅಂದ್ರ ಈ ತರ ಏನಪ್ಪಾ ಅಂದ್ರ ಏನ್ ಮಾಡಿದ್ರು ಏನಪ್ಪಾ ಅಂದ್ರ ತಡ್ಕೊಂಡಿದ್ರಕನ ಹಚ್ರಿ, ಒನ್ ಟೂಗ್ ಹಚ್ರಿ.
ಒನ್ ಒನ್ ಟೂ ನಿಂದ್ರ, ನಾನ ಕರೆಸ್ತೀನಿ. ಒನ್ ಒನ್ ಟು
ಕರೀರಿ ಎಲ್ಲಾರು.
ಹಾ ಹಚ್ರಿ ಹೌದಾ?
ಹಾ,
ಒನ್ ಒನ್ ಟೂ ನಾನು
ಹಾ ಹಚ್ರಿ ಒನ್ ಟು.
ಬರ.
ನೀವೆಲ್ಲಿ ಹೋಗ್ತೀರಿ? ಇರ್ಬೇಕು ನೀವು, ದಯವಿಟ್ಟು ಎಲ್ಲಿ ಹೋಗ್ತೀರಿ ನೀವು?
ಇಲ್ಲ ಇಲ್ಲ ಇಲ್ಲ, ಇರ್ಬೇಕು ನೀವು.
ಹಾ ಆಫೀಸ್ ಯಾಕ್ರಿ ಇವ್ರೆ? ಹಾ ನಮಸ್ಕಾರ, ಒಂದ್ ನಿಮಿಷ ತಡ್ರಿ ಹೌದಾ, ಅವ್ರಿಗೆ ವಿಚಾರ ಮಾಡೋಣ. ಆ, ಈತ ಏನಪ್ಪಾ ಅಂದ್ರ ನವೀನ್ ಅಂತ ಹೇಳಿ ಕೆ ಇಪ್ಪತ್ತೆಂಟು ಜಿ ಎ ಅಂತ ಹೇಳಿ ಜೀರೋ ಡಬಲ್ ನೈನ್ ಗಾಡಿ ಇದೆ. ಆ ಪುಣ್ಯಾತ್ಮರು ಏನು ಆ, ಯಾರೋ ಹೊರಗಡೆ ಇರ್ತಕ್ಕಂಥ ಜನರನ್ನ ಬಳಸ್ಕೊಂಡು ಈ ತರ ಮಾಡೋದು ಒಂದಷ್ಟು ಏನು ಅದು ಒಳ್ಳೆ ಬೆಳವಣಿಗೆ ಅಲ್ಲ ಇದು.
ಹಾಕಪ್ಪ, ಕೆ ಜೆ ಕೆ ಆರ್ ಎಸ್ ಹಾಕಿ ಹಾಕಿ ಹಾಕಿ.
ಏನು ಇದು ಇದು ಒಳ್ಳೆ ಗುಣ ಅಲ್ಲ, ಒಳ್ಳೆ ಗುಣ ಅಲ್ಲ. ನೀವು ಒನ್ ಟು ಕಾಲ್ ಮಾಡ್ರಿ ಹೌದಾ? ಕಾಲ್ ಮಾಡಿ ದಯವಿಟ್ಟು ನಾನು ಕೇಸ್ ಮಾಡ್ತೀನಿ, ಇವ್ರ ಮ್ಯಾಗ ಮಾಡ್ತೀನಿ, ಅವ್ರ ಮ್ಯಾಗ ಮಾಡ್ತೀನಿ.
ಹಾ, ಮಾಡು ಮಾಡು.
ಇದೇನ್ ತಿರುಗಿ ನನಗೇನು ಎರಡ್ನೂರು ಮುನ್ನೂರು ಎರಡ್ನೂರು ಮುನ್ನೂರು ಕೇಸ್ ಹಾಕಿದೇವೆ ಕೆ ಆರ್ ಎಸ್ ಮ್ಯಾಗ. ಯಾರಾದ್ರೂ ಅಂಜಿದೀವಾ, ಅಳಕಿದೀವಾ? ಎರಡ್ ಸಾವಿರ ಎರಡ್ನೂರು ಮುನ್ನೂರು ಅಲ್ರಿ, ಮೂರ್ ಸಾವಿರ ಕೇಸ್ ಹಾಕ್ರ ಅಂಜುದಿಲ್ಲ.
ಹಾಕಪ್ಪ.
ಬೇಡ ಅಂತ
ಅಲ್ರಿ, ನಮ್ಮ ಮ್ಯಾಗ ಹಾಕಿದ್ರಿ ಯಾವ್ದು ಅಂಜಲ್ರಿ. ನೀವು ತಗೋರಿ, ಎರಡ್ನೂರ ಅಲ್ಲ ಮುನ್ನೂರು ಕೇಸ್ ಹಾಕಿದ, ಏಟ್ ಕೇಸ್ ಆಗಿ ಹಾಕಿಲ್ಲ ನನ್ನ ಮೇಲೆ ಇಂತಾವು.
ಅಧಿಕಾರಿಗಳು ಏನೈತಿ ಅವರು
ಹಾಕು ಬ್ರದರ್, ಹಾಕು.
ಹಾ, ನಾನತ್ರಿ ನವೀನ್ ಏನ್ ಪರ ಒಳ್ಳೆ ಒಳ್ಳೆ ಬೆಳವಣಿಗೆ ಎಲ್ಲ.
ನೀನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಲ್ಲ, ಹಾಕಿ.
ಆ ನೀವು ಹೋಗ್ಬಿಡ್ರಿ ದಯವಿಟ್ಟು. ಎಲ್ಲಿ ಹೋಗ್ತೀರಿ ಇವ್ರೆ?
ಏನು ಬಾಪ, ಹಿಂಗೆ ಬಾ ಬಾ ಬಾ, ಎಲ್ಲಿ ಹೋಗ್ತೀವಿ ನಾವು?
ದಯವಿಟ್ಟು ನೀವೇನಪ್ಪ ನಿಮ್ ಡ್ಯೂಟಿ ಮಾಡ್ರಿ ಇವ್ರೆ. ಇಡ್ತಾನೆ ಇಲ್ಲೇ ಮಾಡ್ತಿರಲ್ಲ.
ಇಲ್ಲೇ ಇರ್ತೀವಲ್ಲ, ಬಾ ನಡಿಯ.
ಅಲ್ರಿ ಇವ್ರೆ, ಇಷ್ಟೋ ಇಷ್ಟೋತನ ಇಲ್ಲೇ ಇಲ್ಲೇ ಕೆಲಸ ಮಾಡ್ತೀರಿ, ಈಗ ಹೋಗ್ತಿದ್ದಾ?
ನಾನು ಹಿಂಗೆ ಬಾ, ನನ್ನ ಜೊತೆಗೆ ಬಾ, ಎಲ್ಲೂ ಎಲ್ಲೂ ಹೋಗಲ್ಲ, ಇಲ್ಲೇ
ಅಲ್ಲ ಇಲ್ರಿ, ಒಂದ್ ಸ್ವಲ್ಪ ರೀ.
ಒಂದು ವ್ಯಕ್ತಿಗೆ ನಿಲ್ಲಿಸಿ
ನಡಿಯಪ್ಪ.
ಆ ಆ ಗಾಡಿ ನಂಬರ್ ತೋಡ್ರಿ, ಅವ್ರ ಆಫೀಸ್ಗೆ ಬಂದು ನಾವು ಕೇಸ್ ಮಾಡೋಣ.
ಅವ್ರಿಗೆ ಇದನ್ನ ಮಾಡ್ತಾ ಇದ್ರು ಅವರು.
ತಗೋ, ಆಫೀಸ್ಗೆ ಬಾ, ಏನಿಲ್ಲ.
ಆಮಿದವ್ರೆ ಏನ್ ಅಲ್ಲ, ಅದ ಸೌಂಡ್ ಅಲ್ಲಿ ತೊಗೊಂಬರ್ಬೇಕ್ರಿ, ನಾ ತೊಗೊಂಬ್ರಿ, ಇಲ್ಲಿ ಲೈವ್ ಅಲ್ಲಿ ತೋರ್ಸ್ಬೇಕು, ಪೊಲೀಸರು ಮಾತಾಡ್ ಕೇಳ್ಬೇಕಲ್ಲ.
ನಮ್ಮ ಮೇಲೆ ಕೇಸ್ ಮಾಡ್ತೀರಂದ್ರು.
ಮತ್ತ
ಹ್ಮ್ ಹ್ಮ್ ಆ ಈ ನೋಡ್ರಿ, ಅದ ಅವ್ರ ಇವ್ರ ಸಂಬಂಧ ಸಂತೋಷ ಸಂತೋಷ.
ನಾವೇನೈತಿ ಆ ಗಾಡಿಯ ಅಧಿಕಾರಿಗಳಿಗೆ ಕೇಸ್, ಆ ಗಾಡಿಗೆ ಯಾಕೆ ಕುಂದರ್ಸ್ಕೊಂಡ್ರೆ ಅವ್ನ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ,
ಆ ಹುಡುಗ ಸಂಬಂಧ ಇಲ್ಲ ಅಂತ್ರಿ, ಯಾಕೆ ಅವ್ನ ಕರ್ಕೊಂಡ್ರಿ ಸರ್? ಸಂಬಂಧ ಇಲ್ಲ ಅಂದ್ರೆ ಯಾಕೆ ಕುಡ್ಸ್ಕೊಂಡ್ರಿ?
ಯಾ
ಸಂಬಂಧ ಇಲ್ಲ ಅಂದ್ರೆ ಯಾಕೆ ಕುಂದರ್ಸ್ಕೊಂಡ್ರೆ ಅಲ್ಲಿ?
ಆತ ಏನ್ ಸಂಬಂಧ ಹೇಳ್ರಿ ನಿಮ್ಗೆ, ಯಾಕೆ ಕುತ್ಕೊಂಡ್ರಿ?
ಹಾ, ಹೆಂಗ್ ಕುಂದರ್ಸ್ಕೊಂಡ್ರೆ ಅವಂಗ?
ನಿನ್ ಯಾಕಪ್ಪ ಕುತ್ಕಂತೀಯ? ಇಳ್ಕೊಂಡ್ ಬಾ, ಅವ್ರ ಜೊತೆಗೆ ಬಾ.
ಹಾ,
ಹಾ
ಹ್ಮ್, ಕರ್ಕೊಂಬತ್ತಾರ ಬಾ ಅವ್ರ ಜೊತೆಗೆ.
ಓಹೋ, ಆ
ಹಾ
ಹಾ, ಇದು ವಾಸ್ತವ ಸ್ಥಿತಿ ಏನಪ್ಪಾ ಅಂದ್ರೆ ಹೌದಾ? ಹಾ ಹಾ, ಹೊರಗೆ ಏನಪ್ಪಾ ಅಂದ್ರೆ ಆತ
ಹಾ, ವಾಸ್ತವ ಸ್ಥಿತಿ ಬಾಪ.
ಹಲೋ
ಸಂಬಂಧ ಇಲ್ಲ ಅಂದ್ರೆ ಅವನು ಕುರ್ಸ್ಕೊಂಡು ಹೆಂಗ್ ಹೊಂಟ್ರಿ ಗಾಡಿ ಒಳಗೆ ಅಂತೇಳಿ.
ಹಲೋ
ಹ್ಮ್ ಇದು ಈ ತರ ವಾತಾವರಣ ಕರ್ನಾಟಕದಲ್ಲಿ ನಡೀತಾ ಇರೋದು.
ಮೇಡಮ್, ಬರ್ಕೋರಿ ಕಂಪ್ಲೇಂಟ್.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನೋಡ್ಬೇಕು ದಯವಿಟ್ಟು.
ಅಂದ್ರೆ ನಾವು ಆಗಿಲ್ಲ ಸಮಸ್ಯೆ ಅಂತ ಹೇಳಿದ್ರೆ, ಒಂದು R T O ಅಧಿಕಾರಿಗಳು ಇಲ್ಲಿ
ಏನಪ್ಪಾ ಅಂದ್ರ ದಯವಿಟ್ಟು ಏನಪ್ಪಾ ಅಂದ್ರ ಹಾ ಹಾ
ಕುತ್ಗಳ ಆಯ್ತಲೇ, ಎಲ್ಲ ಅವನೆಲ್ಲ ಹೋಮ್ ಗಾರ್ಡು.
ರೋಡ್ ಮೇಲೆ ನಿಂದಿರಿಸಿ ಮಾಡ್ತಾ ಇದಾರೆ, ನಮಗೆ
ನಡಿಯ
ಹಾ
ಬೆದರಿಸ್ತಾ ಇದಾರೆ ಅವ್ರು.
ನಡಿಯಪ್ಪ.
ಇದು ಪರಿಸ್ಥಿತಿ ಏನಪ್ಪಾ ವಾತಾವರಣ R T O ಅಧಿಕಾರಿಗಳದ್ದು ಈ ತರಕ್ಕೆ ಆಗ್ಬಾರ್ದು.
ಆಯ್ತು ಬ್ರದರ್, ಮಾಡು ಮಾಡು ಬ್ರದರ್, ಮಾಡು.
ಸುಲಿಗೆ ಮಾಡ್ತಾ ಇದಾರೆ,
ಆ ಒಳ್ಳೆ ತರಕ್ಕೆ ಜೀವನ ಮಾಡೋಕ್ ನಾವೇನ್ ಹೌದಾ ಮಾಡ್ಬಾರ್ದು ದಯವಿಟ್ಟು.
ಆಯ್ತು ಬ್ರದರ್, ಮಾಡು ಬ್ರದರ್.
ಯಪ್ಪ ನಿಮ್ಗೇನು ಕಾಲ್ ಬಳದ್ ಬೀಳ್ತೀನಿ ನಾನೇ ಬಂದ್, ಹೌದಾ?
ಏನ್ ಮಾಡು ಬ್ರದರ್, ಏನಿಲ್ಲ, ಮಾಡು ಬ್ರದರ್, ಏನಿಲ್ಲ.
ಕೈ ಮುಗಿಯೋದಾ ನವೀನವ್ರೆ? ಕೈಯ ಕಾಲ್ ಬೀಳೋದ್ ಬೀಳ್ತೀನಿ ಆದ್ರೆ ಪ್ರಾಮಾಣಿಕವಾಗಿ ಜೀವನ
ಯಾವೆಲ್ಲ ಯಾಕೆ ಬೀಳ್ತೀರಾ ಬ್ರದರ್?
ಅಮೌಂಟ್ ಒಂದು
ಪ್ರಾಮಾಣಿಕವಾಗಿ ಮಾಡೋಣ
ಮಾಡೋಕ್ ನಾವೇನು ನಾನು
ಹುಡುಗ ನಮಗೆ ಕೇಸ್ ಬರ್ಕೋಬೇಕು ಅಂತ
ಬ್ರದರ್, ಯಾಕೆ?
ಹೇಳ್ತೀನಿ, ಇರೋ ದಿನ ಒಳ್ಳೆ ಜೀವನ ಮಾಡೋಣ.
ಆಯ್ತು ಆಯ್ತು ಬ್ರದರ್, ಆಯ್ತು, ಓಕೆ ಓಕೆ ಬ್ರದರ್.
ಇದು ಸರಿಯಾಗಿ ಕಾಣಿಸಲ್ಲ, ಹೌದಾ? ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ಇದು ಒಳ್ಳೆ ಲಕ್ಷಣ ಅಲ್ಲ, ಹೌದಾ?
ಆ ಅಮೌಂಟ್ ವಸೂಲ್ ಮಾಡ್ತಾ ಇದಾರೆ, ಇಲ್ಲಿ ಓಡ್ ಹೋಗ್ತಾ ಇದಾರೆ ಅವ್ರು, ನಮ್ಮ ಮೇಲೆ ಕೇಸ್ ಮಾಡ್ತೀನಿ
ನೋಡ್ರಿ ಏನಪ್ಪಾ ಅಂದ್ರೆ ಆತ ಏನಪ್ಪಾ ಗುತ್ತಿಗೆದಾರ ಅವ ಒಳ- ಒಳಗೆ ಕರ್ಕೊಂಡು ಹೋದ್ರು, ಅದೇ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಿದ್ರೆ ಏನೋ ಓಡಿ ಹೋಗೋ ಬದುಕನ್ನ ಮಾಡ್ತಿದ್ದಾರೆ. ಇದು ಬಹಳ ಏನು ಹೇಸಿಗೆ ತಿನ್ನುವಂಥದ್ದು. ಹಾ, ಅದೇ. ಹಾ, ಈಗ ಅಲ್ಲಿ ಒಬ್ಬ ಏಜೆಂಟ್ ಇದ್ದಾನೆ, ಏನೋ ಅವನು ಕರ್ಕೊಂಡು ಹೋಗ್ಬೇಕು ಹೋಗ್ತಾರ.
ಮಾಡ್ತಾ ಇದಾರೆ.
ಹಾ ಹಾ
ಸರ್ ಸರ್ ಗಾಡಿ थांबत, गाडी थांबत सर.
ಅದಕ್ಕ ತಾವು ಕಂಪ್ಲೇಂಟ್ ಬರ್ಕೊ.
ಹಾ
ಏ ವಾಗ್ಮಾರೆ,
ಗಾಡಿ थांबत सर.
ಹಾ ಸರಿ.
ಗಾಡಿ ನಂಬರ್ ಏನದ ಅವ್ರು?
ಆ, ಈ ಗಾಡಿ ನಂಬರ್ ಇದೆ.
Double nine.